ಖಾಸಗಿ ಸಂಘಟಿತ ವಲಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ EPFO ನೌಕರರು, ಕಾರ್ಮಿಕರು, ಪಿಂಚಣಿದಾರರು, ನಿವೃತ್ತ ನೌಕರರು ಹಾಗೂ KSRTC ನೌಕರರಿಗೆ ಒಂದು ವಿಶೇಷವಾದ ಬಂಪರ್ ಗಿಫ್ಟ್ ತೆಗೆದುಕೊಂಡು ಬಂದಿದ್ದೀನಿ. ಕೇಂದ್ರ ಸರ್ಕಾರ ನಿಮಗಾಗಿ ರೆಡಿ ಮಾಡಿರುವಂಥ ಒಂದು ಶುಭ ಸುದ್ದಿ ಅಂತಲೇ ಹೇಳ್ಬೋದು. EPFO ಕಾರ್ಮಿಕರು ಹಾಗೂ ಪಿಂಚಣಿದಾರರು ಈಗ ಪಡೆಯುತ್ತಿರುವಂತಹ ಕನಿಷ್ಠ ಪಿಂಚಣಿ 1,000ದ ಬದಲಾಗಿ 7 ಪಟ್ಟು ಹೆಚ್ಚಳವಾಗುವಂತಹ ಒಂದು ಅದ್ಭುತವಾದ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ನಿಮ್ಮ ಇಷ್ಟು ದಿನದ ಹೋರಾಟಕ್ಕೆ ಬೆಲೆ ಬಂದಿದೆ. ನಿಮ್ಮ ಕನಿಷ್ಠ ಪಿಂಚಣಿ 7,000 ರೂಪಾಯಿಗೆ ಹೆಚ್ಚಳ ಮಾಡುವ ಪ್ರಸ್ತಾವನೆ ರೆಡಿಯಾಗಿದೆ. ಆದಷ್ಟು ಶೀಘ್ರದಲ್ಲೇ ಅದಕ್ಕೆ ಅನುಮೋದನೆ ಸಿಗ್ತಾ ಇದೆ. ಈ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯಿನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಎಷ್ಟೋ ವರ್ಷಗಳ ಹೋರಾಟದ ಫಲ ನಮ್ಮ minimum pension 1,000 ರೂಪಾಯಿಯಿಂದ 10,000 ರೂಪಾಯಿಗೆ ಹೆಚ್ಚಳ ಮಾಡಬೇಕು ಅಂತ ಹೋರಾಟಗಳನ್ನು ಮಾಡ್ತಾಯಿದ್ರು. ಅದು ಈಗ ಹೆಚ್ಚಳವಾಗುವಂಥ ಸಮಯ ಬಂದಿದೆ. ಅದಕ್ಕೊಂದು ಪ್ರಸ್ತಾವನೆಯನ್ನು ರೆಡಿಯಾಗಿದೆ. ಏನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಇಲ್ಲಿದೆ. EPFO ನೌಕರರೇ, ಕಾರ್ಮಿಕರೇ, ಪಿಂಚಣಿದಾರರೇ, ನಿಮಗೆಲ್ಲರಿಗೂ ಒಂದು ಪ್ರತಿಯೊಬ್ಬ ಆತ್ಮೀಯ EPFO ನೌಕರರೇ, ಕಾರ್ಮಿಕರೇ, ಪಿಂಚಣಿದಾರರೇ, ನಿವೃತ್ತ ನೌಕರರೇ, KSRTC ನೌಕರರೇ, ಈ ದಿನ ನಿಮಗೊಂದು ವಿಶೇಷವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ನಿಮ್ಮ ಕನಿಷ್ಠ ಪಿಂಚಣಿ ಭಾರಿ ಭರ್ಜರಿಯಾಗಿ ಏರಿಕೆಯಾಗುವಂತಹ ಒಂದು ಮಾಹಿತಿಯನ್ನು ಈ ದಿನ ನಿಮ್ಮ ಮುಂದೆ ತಂದಿದ್ದೀನಿ. ಭಾರತದ ನಿವೃತ್ತರ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸುವ, ಆರ್ಥಿಕ ಸ್ಥಿತಿಯನ್ನು ಸ್ಥಿರತೆಯನ್ನು ಒದಗಿಸುವಂತಹ ಮಹತ್ವದ ಕ್ರಮವಾಗಿ EPFO EPS 95 ಅಡಿಯಲ್ಲಿ ಕನಿಷ್ಠ ಪಿಂಚಣಿ ಮಿನಿಮಮ್ ಪೆನ್ಷನ್ನನ್ನು 6,999 ರೂಪಾಯಿಗೆ ಏರಿಕೆ ಮಾಡುವ ಪ್ರಸ್ತಾವನೆಯನ್ನು ಸಲ್ಲಿಸಿದೆ. ಈ ಘೋಷಣೆಯಿಂದಾಗಿ ಲಕ್ಷಾಂತರ ನಿವೃತ್ತ ನೌಕರರಿಗೆ ಲಾಭ ಆಗುತ್ತೆ. ವಿಶೇಷವಾಗಿ ಆರ್ಥಿಕವಾಗಿ ದುರ್ಬಲವಾಗಿರುವಂತಹ ವರ್ಗದವರಿಗೆ ಗಣನೀಯವಾದ ಲಾಭ ಸಿಗತ್ತೆ. ಅದರ ಜೊತೆಯಲ್ಲಿ 999ರ ಜೊತೆಯಲ್ಲಿ ಡಿಯರೆನ್ಸ್ ಅಲವೆನ್ಸ್, ತುಟ್ಟಿ ಭತ್ಯೆಯನ್ನು ಕೂಡ ಸೇರಿಸಿಕೊಡೋದ್ರಿಂದ ಪಿಂಚಣಿಯನ್ನು ಹಣದುಬ್ಬರಕ್ಕೆ ತಕ್ಕಂತೆ ಸರಿದೂಗ್ಸೋಕ್ಕೆ ಕರೆಕ್ಟ್ ಆಗುತ್ತೆ. ಇದ್ರ ಬಗ್ಗೆ ಪ್ರಸ್ತಾವನೆಯನ್ನು EPFO ಸಲ್ಲಿಕೆ ಮಾಡಿದೆ. ಈ ಪ್ರಸ್ತಾವನೆಯ ಅಂತಿಮವಾಗಿ ಏನು ನಿರ್ಧಾರ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾಗಿ ನೋಡೋದಾದರೆ, ಫಸ್ಟು ನಾವು ತಿಳ್ಕೊಳ್ಬೇಕಾಗಿದ್ದು EPFO 95 ಅಂದರೆ ಏನು ಅಂದರೆ, 1995ರಲ್ಲಿ ಪ್ರಾರಂಭವಾದ EPS 95 ಯೋಜನೆ EPFO ನಡೆಸುವ ಸರ್ಕಾರಿ ಬೆಂಬಲಿತ ಪಿಂಚಣಿ ಯೋಜನೆ, ಗೌರ್ಮೆಂಟ್ ಕೊಡುವಂತಹ ಪಿಂಚಣಿ ಯೋಜನೆ. ಇಲ್ಲಿ ಸಂಘಟಿತ ವಲಯ, ಖಾಸಗಿ ಕಾರ್ಪೊರೇಟ್ ವಲಯದಲ್ಲಿ ಕೆಲಸ ಮಾಡ್ತಿರುವಂಥ ಕಾರ್ಮಿಕರಿಗೆ ನಿವೃತ್ತಿಯ ನಂತರ ಪರ್ ಮಂತ್ ಇಷ್ಟು ಪಿಂಚಣಿ ಕೊಡುವಂಥ ಸ್ಕೀಮು. ಉದ್ಯೋಗಿಗಳು ತಮ್ಮ ವೇತನದಲ್ಲಿ ಒಂದು ಭಾಗ, ಅಂದರೆ 8.33% ನಿಧಿಯನ್ನು ಪಿಂಚಣಿ ನಿಧಿಗೆ ಜಮಾ ಮಾಡ್ತಾರೆ. ಕನಿಷ್ಠ 10 ವರ್ಷಗಳ ಕಾಲ ಸರ್ವಿಸನ್ನು ಕಂಪ್ಲೀಟ್ ಮಾಡಿದವರಿಗೆ ಪಿಂಚಣಿ ಸೌಲಭ್ಯ ಸಿಗತ್ತೆ. ಆದರೆ ಈಗಿನ ಕನಿಷ್ಠ ಪಿಂಚಣಿ ಕೇವಲ 1,000 ರೂಪಾಯಿ. ಇದು ಜೀವನದ ವೆಚ್ಚದಕ್ಕೆ ಸಾಕಾಗಲ್ಲ. 1,000 ರೂಪಾಯಿ ಅಂದರೆ ಮೂರು ಜನ ಹೋಗಿ ಒಳ್ಳೆ ಊಟ ಮಾಡಿದ್ರೆ 1,000 ರೂಪಾಯಿ ಕಿತ್ಕೊಂಡು ಹೋಯ್ತು. ಅದೇ ಯಾವುದಾದ್ರೂ ಡಾಕ್ಟ್ರ್ ಹತ್ರ ಹೋಗಿ OPD ಹೋಗಿ ಚೆಕ್ ಮಾಡಿಸಿದ್ರೆ ಕನ್ಸಲ್ಟೇಷನ್ ಫೀಸೇ 500 ರೂಪಾಯಿ ಇದೆ. ಎರಡು ಸಲ ಹೋದರೆ ಗೋವಿಂದ. ಈ 1,000 ರೂಪಾಯಿ ಯಾವುದಕ್ಕೂ ಸಾಕಾಗಲ್ಲ. ಸರ್ಕಾರ ಕೊಡುವಂತಹ ಸಾಮಾಜಿಕ ಭದ್ರತಾ ಯೋಜನೆ ಪಿಂಚಣಿಗಿಂತ ಕಡಿಮೆ ಇದೆ. ಸರ್ಕಾರದವರು ಸಾಮಾಜಿಕ ಭದ್ರತಾ ಪಿಂಚಣಿಯನ್ನು ಫ್ರೀಯಾಗಿ ಕೊಡ್ತಾರೆ. ಆದರೆ ಇಲ್ಲಿ ನಾವು 30-40 ವರ್ಷಗಟ್ಟಲೆ ಕಷ್ಟಪಟ್ಟು ದುಡಿದು ತಗೊಳ್ತಾರಂಥ ಪಿಂಚಣಿ ಎಲ್ಲಿದೆ ನ್ಯಾಯ? ಅದಕ್ಕೋಸ್ಕರ ಕನಿಷ್ಠ ಪಿಂಚಣಿ ಈಗ ಏನು ಪ್ರಸ್ತಾವನೆಯಲ್ಲಿ ತಿಳಿಸಿದೆ, ಅದೇ ಪ್ರಕಾರವಾಗಿ 10,000 ರೂಪಾಯಿ ಆದರೂ ಕೊಡಬೇಕು. ಕನಿಷ್ಠ 7,500 ರೂಪಾಯಿ ಆದರೂ ಕೊಡೋಂಥ ವ್ಯವಸ್ಥೆಯನ್ನು ಮಾಡಬೇಕು. ಕನಿಷ್ಠ ಪಿಂಚಣಿ 6,999 ರೂಪಾಯಿಗೆ, ಈಗಿನ ದರ 1,000 ರೂಪಾಯಿಯಿಂದ 6,900 ರೂಪಾಯಿಗೆ ಏರಿಕೆ ಆಗುತ್ತೆ. ಇದಕ್ಕೆ ತಕ್ಕಂತಲೇ ಅದಕ್ಕೆ DA ಸೇರ್ಪಡೆಯಾಗಿ ಹಣದುಬ್ಬರಕ್ಕೆ ತಕ್ಕಂತೆಯೇ ಪಿಂಚಣಿಯನ್ನು ಸರಿದೂಗಿಸುವಂತಹ ಒಂದು ಉತ್ತಮವಾದ ಪ್ರಸ್ತಾವನೆ ಅಂತಲೇ ಹೇಳ್ಬೋದು. ಈ ಪ್ರಸ್ತಾವನೆಯಿಂದ ಯಾರ್ಯಾರಿಗೆ ಏನೇನು ಲಾಭ ಆಗುತ್ತೆ ಅಂದರೆ, ಸುಮಾರು ದೇಶದಲ್ಲಿರುವಂಥ 70 ಲಕ್ಷಕ್ಕೂ ಅಧಿಕ EPS ಪಿಂಚಣಿದಾರರಿಗೆ ಇದರಿಂದ ಲಾಭ ಆಗತ್ತೆ. ಆರ್ಥಿಕ ಭದ್ರತೆ ಸಿಗತ್ತೆ. ವಯಸ್ಸಾದ ಮೇಲೆ ಘನತೆಯಿಂದ ಜೀವನ ಮಾಡೋಕ್ಕೆ, ಸ್ವಾಭಿಮಾನದಿಂದ ಜೀವನ ಮಾಡೋಕ್ಕೆ ಸಹಕಾರಿಯಾಗತ್ತೆ. ಸರ್ಕಾರ ಬೆಂಬಲಿತ EPFO ಪಿಂಚಣಿಗೆ ಸರ್ಕಾರವೂ ಕೂಡ ಹೆಚ್ಚಿನ ಹಣಕಾಸನ್ನು ಒದಗಿಸಬೇಕಾಗತ್ತೆ. ಈ ವರ್ಷ ಬಜೆಟ್ನಲ್ಲಿ 11,000 ಕೋಟಿಯನ್ನು ಇಟ್ಟಿದ್ದಾರೆ. ಅದೇ ರೀತಿ ಮುಂದಿನ ವರ್ಷ ಇನ್ನೂ ಹೆಚ್ಚಳ ಮಾಡ್ಕೊಳ್ತಾ ಹೋದರೆ EPFOಗೆ ಉಪಯೋಗ ಆಗತ್ತೆ.
ಹಳೆ ಯೋಜನೆ ಹಾಗೂ ಹೊಸ ಯೋಜನೆಯನ್ನು ವಿವರವಾಗಿ ನೋಡೋದಾದರೆ, ಹಳೆ ಯೋಜನೆ ಪ್ರಕಾರ ಕನಿಷ್ಠ ಪಿಂಚಣಿ 1,000 ರೂಪಾಯಿ ಇತ್ತು. ಹೊಸ ಪ್ರಸ್ತಾವನೆ ಏನು EPFO ಸಲ್ಲಿಕೆ ಮಾಡಿರುವಂಥ ಹೊಸ ಪ್ರಸ್ತಾವನೆ ಪ್ರಕಾರ 6,999 ರೂಪಾಯಿ. ಹಳೆ ಪಿಂಚಣಿಯಲ್ಲಿ ಏನು 1,000 ರೂಪಾಯಿ ಪಿಂಚಣಿ ಇತ್ತು, ಅದಕ್ಕೆ DA ಸೇರ್ತಾ ಇರಲಿಲ್ಲ. ಆದರೆ ಈಗ ಹೊಸ ಪ್ರಸ್ತಾವನೆಯಲ್ಲಿ DAಯನ್ನು ಇನ್ಕ್ಲೂಡ್ ಮಾಡ್ಕೊಳ್ಬೇಕು ಅಂತ ಹೇಳಿ ಪ್ರಸ್ತಾವನೆ ಹೋಗಿದೆ. ಈ ಅಂತಿಮ ಪ್ರಸ್ತಾವನೆ ಕಾರ್ಮಿಕ ಇಲಾಖೆಗೆ ಹೋಗಿ, ಕಾರ್ಮಿಕ ಇಲಾಖೆಯಿಂದ ಹಣಕಾಸು ಇಲಾಖೆಗೆ ಹೋಗಿ ಫೈನಲ್ ಆಗತ್ತೆ. ಹಳೆ ಯೋಜನೆ ಪ್ರಕಾರ 67 ಲಕ್ಷ EPS ಪಿಂಚಣಿದಾರರಿದ್ದರು. ಈಗ ಹೊಸ ಯೋಜನೆಗೆ ಸುಮಾರು 70 ಲಕ್ಷಕ್ಕೂ ಹೆಚ್ಚು ಪಿಂಚಣಿದಾರರು ಇರ್ತಾರೆ. ಉದ್ಯೋಗದಾತರ ಕೊಡುಗೆ ಹಳೆಯ ಸಿಸ್ಟಮೇ ಇದೆ, 8.33%, ಯಾವುದೇ ಬದಲಾವಣೆ ಇಲ್ಲ. ಕನಿಷ್ಠ ಸೇವಾವಧಿ 10 ವರ್ಷನೇ ಇದೆ, ಅದರಲ್ಲೂ ಏನೂ ಬದಲಾವಣೆ ಇಲ್ಲ. ವಿಧವೆ ಅವಲಂಬಿತರಿಗೆ ಪಿಂಚಣಿ ಕಡಿಮೆ ಸೀಮಿತ ಇತ್ತು, ಆದರೆ ಪ್ರಮಾಣಕ್ಕನುಗುಣವಾಗಿ ಅದನ್ನು ಕೂಡ ಏರಿಕೆ ಮಾಡೋದ್ರ ಬಗ್ಗೆ ಇಲ್ಲಿ ಪ್ರಸ್ತಾವನೆಯನ್ನು ಸಲ್ಲಿಕೆ ಮಾಡಲಾಗಿದೆ. ಸರ್ಕಾರ ಹಾಗೂ EPFOದ ನಿಲುವೇನು? ಈ ಪ್ರಸ್ತಾವನೆ ಬಗ್ಗೆ ಸರ್ಕಾರ ಹಾಗೂ EPFO ಏನು ಡಿಸೈಡನ್ನು ಮಾಡಿದೆ ಅನ್ನೋದನ್ನು ನೋಡೋದಾದರೆ, EPFOನ ಕೇಂದ್ರೀಯ ಟ್ರಸ್ಟ್ಗಳ ಮಂಡಳಿ CBT, central board trust ಈ ಪ್ರಸ್ತಾವನೆಯನ್ನು ಅಂತಿಮಗೊಳಿಸಿ ಕಾರ್ಮಿಕ ಹಾಗೂ ಉದ್ಯೋಗ ಸಚಿವಾಲಯಕ್ಕೆ ಸಲ್ಲಿಸಿದೆ. ಇದಕ್ಕೆ ಕೇಂದ್ರ ಕ್ಯಾಬಿನೆಟ್ನ ಅನುಮೋದನೆ ಬಾಕಿ ಇದೆ. ಕ್ಯಾಬಿನೆಟ್ ಅಪ್ರೂವಲ್ ಕೊಟ್ಟರೆ 2025ರ ಮಧ್ಯಭಾಗದಲ್ಲಿ, ಅಂದರೆ ಜುಲೈ ನಂತರ ಇದು ಜಾರಿಗೆ ಬರುತ್ತೆ ಅಂತ ಹೇಳಿ ಮೂಲಗಳು ತಿಳಿಸಿದೆ. ಸರ್ಕಾರವು ಈ ಯೋಜನೆಯಲ್ಲಿ ಹೆಚ್ಚಿನಗೆ ಹಣವನ್ನು ಬಜೆಟ್ನಲ್ಲಿ ಮೀಸಲಿಡಬಹುದು. ಇದನ್ನು ಹಂತ ಹಂತವಾಗಿ ಜಾರಿ ಮಾಡ್ಬೋದು. ಈ ವರ್ಷ 11,000 ಕೋಟಿ ಇದೆ, ಅದು ಇನ್ನೂ ಹಂತ ಹಂತವಾಗಿ ಜಾಸ್ತಿ ಮಾಡ್ತಾ ಹೋದರೆ ಪ್ರತಿಯೊಬ್ಬ ಪಿಂಚಣಿದಾರರಿಗೂ 6,999 ರೂಪಾಯಿ ಕನಿಷ್ಠ ಪಿಂಚಣಿಯನ್ನು ಕೊಡ್ಬೋದು. ಈ ಕನಿಷ್ಠ ಪಿಂಚಣಿ ಹೆಚ್ಚಳದಿಂದ ಆಗುವಂಥ ಲಾಭ ಏನು ಅಂತ ಹೇಳೋದಾದರೆ, ಕನಿಷ್ಠ ಪಿಂಚಣಿ ಏರಿಕೆಯಿಂದ ನಿವೃತ್ತರ ಆರೋಗ್ಯ ಸೇವೆ, ಮೂಲಭೂತ ಸೌಕರ್ಯಗಳು ಉತ್ತಮವಾಗತ್ತೆ. ಗ್ರಾಮೀಣ ಪ್ರದೇಶದಲ್ಲಿ ಕೊಳ್ಳುವ ಶಕ್ತಿ ಹೆಚ್ಚಾಗತ್ತೆ. ವಿಧವೆಯರು, ಅವಲಂಬಿತರಿಗೆ ಆರ್ಥಿಕ ಒತ್ತಡದಿಂದ ಕಡಿಮೆ ಮಾಡುತ್ತೆ. ಈ ಯೋಜನೆ ವಯಸ್ಸಾದವರ ಜೀವನ ಮಟ್ಟವನ್ನು ಸುಧಾರಿಸಲು ಇದು ಉಪಯೋಗ ಆಗತ್ತೆ. ದಯವಿಟ್ಟು ಈ ಪ್ರಸ್ತಾವನೆಯನ್ನು ಆದಷ್ಟು ಶೀಘ್ರದಲ್ಲೇ ಜಾರಿ ಮಾಡಬೇಕು. ಕಾರ್ಮಿಕ ಸಂಘಟನೆಗಳು ಇನ್ನೂ ಹಲವಾರು ಸುಧಾರಣೆಗಳನ್ನು ಒತ್ತಾಯಿಸಿ ಕೇಳ್ಕೊಳ್ತಾ ಇದೆ.
ವಾರ್ಷಿಕ ಹಣದುಬ್ಬರಕ್ಕೆ ತಕ್ಕಂತೆಯೇ ಪರಿಷ್ಕರಣೆ ಮಾಡಬೇಕು. ಕನಿಷ್ಠ ಪಿಂಚಣಿಯನ್ನು 10,000 ರೂಪಾಯಿಗಳಿಗೆ ಏರಿಕೆ ಮಾಡಬೇಕು.
O S
EPFO ಎಲ್ಲ ಕಾರ್ಮಿಕರನ್ನು EPS ಅಡಿಯಲ್ಲಿ ಸೇರಿಸಬೇಕು. ಸ್ವಯಂ ಪ್ರೇರಿತ ಹೆಚ್ಚಿನ ಕೊಡುಗೆ ಆಯ್ಕೆ ಮಾಡ್ಕೊಳ್ಬೇಕು. ಹೈಯರ್ ಪೆನ್ಷನ್ನನ್ನು ಆಯ್ಕೆ ಮಾಡ್ಕೊಳ್ಳೋಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ಕಾರ್ಮಿಕ ಸಂಘಟನೆಗಳು ಕೇಳ್ತಾ ಇದೆ. ನಿವೃತ್ತರು ಏನು ಮಾಡಬೇಕು ಇದರಲ್ಲಿ? ಪಿಂಚಣಿದಾರರು ತಮ್ಮ EPFO ದಾಖಲಾತಿಗಳನ್ನು ಆಗಿಂದಾಗೆ ನವೀಕರಿಸ್ಕೊಳ್ಬೇಕು. ಆಧಾರ್, ಬ್ಯಾಂಕ್ ವಿವರಗಳನ್ನು ಲಿಂಕ್ ಮಾಡಿದ ತಕ್ಷಣ ಕ್ರಮ ಕೈಗೊಳ್ಳಬೇಕು. ಕ್ರಮವಾಗಿ EPFO ಪೋರ್ಟಲ್ನಲ್ಲಿ KYC, Aadhaar, PAN, bank ನವೀಕರಣ ಮಾಡಬೇಕು. UNA ಜೊತೆ ಆಧಾರನ್ನು ತಕ್ಷಣ ಲಿಂಕ್ ಮಾಡಿಕೊಂಡ್ರೆ ಇದರ ಉಪಯೋಗವನ್ನು ಪ್ರತಿಯೊಬ್ಬರು ಪಡ್ಕೊಳ್ಳೋಕ್ಕೆ ಅವಕಾಶಗಳಿದೆ. ಸರ್ಕಾರ ಹಾಗೂ ಇತರೆ EPFO ಸುತ್ತೋಲೆಗಳನ್ನು ಆಗಿಂದಾಗೆ ಈ ಚಾನಲ್ನಲ್ಲಿ ಪ್ರಕಟ ಮಾಡ್ತಾ ಇರ್ತೀವಿ.
O
ಅದನ್ನು ನೋಡಿ ನಿಮಗೆ ಉಪಯೋಗ ಆಗತ್ತೆ. ಏನು ನಿರೀಕ್ಷಿತ ಫಲಿತಾಂಶ ಇದರಿಂದ ಸಿಗತ್ತೆ ಅನ್ನೋದಾದರೆ, 6,999 ರೂಪಾಯಿಗೆ ಪಿಂಚಣಿ ಏರಿಕೆಯು ಭಾರತದ ಸಾಮಾಜಿಕ ಭದ್ರತೆಗೆ ಒಂದು ಮಹತ್ವದ ಹೆಜ್ಜೆ ಆಗತ್ತೆ. ಇದು ಜಾರಿಯಾದರೆ ಜೀವನದ ವೆಚ್ಚದ ಪ್ರಮಾಣ ಕಡಿಮೆ ಆಗತ್ತೆ. ಒತ್ತಡಗಳು ಕಡಿಮೆಯಾಗಿ ನೌಕರರ ಭವಿಷ್ಯಕ್ಕೆ ಉತ್ತಮ ಬುನಾದಿಯನ್ನು ಹಾಕಿಕೊಡುತ್ತೆ. ಆದಷ್ಟು ಶೀಘ್ರದಲ್ಲಿ ಕೇಂದ್ರ ಸರ್ಕಾರ ಈ ಹೊಸ ಪ್ರಸ್ತಾವನೆಯನ್ನು ಒಪ್ಕೊಂಡು ಪ್ರತಿಯೊಬ್ಬ ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ, ನೌಕರರಿಗೆ, ಕಾರ್ಮಿಕರಿಗೆ ಕನಿಷ್ಠ ಪಿಂಚಣಿಯನ್ನು ಹೆಚ್ಚಳ ಮಾಡಬೇಕು ಅಂತ ಕೇಳ್ಕೊಂಡು, ಈ ಮಾಹಿತಿ ತಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.